ಲೇ ಗಂಗಾ, ನಿನ್ನಂತ ಹೆಣ್ಣುಗಳು ಮದುವೆ ಆಗುಕ್ಕಿಂತ ಮುಂಚಿತವಾಗಿ ಮಿಂಡನನ್ನು ಮಾಡಿಕೊಂಡು ಅದೇ ಮಿಂಡ ಒಂದಾನು ಒಂದು ದಿನ ಅವಳ ಗಂಡನ ಮನೆಗೆ ಬಂದ ಬಂದ ಹಾಲಿನ ಬಟ್ಟದಲ್ಲಿ ಹಾಲನ್ನು ಹಾಕಿಕೊಟ್ಟು ಹಾಕಿಕೊಟ್ಟು ಮಿಂಡನನ್ನು ಅಪ್ಪಿ ಮುತ್ತಾಡಿ ಕಳಿಸುವ ಹೆಣ್ಣುಗಳು ಈ ನಿನ್ನ ನೀತಿಗೆಟ್ಟ ಸಮಾಜದಲ್ಲಿ. ಲೇ ಗಂಗಾ, ಆ ಕೈಲಾಸದ ಶಿವ ಕೂಡ ಆ ಗಂಗಾದೇವಿಯನ್ನು ಜಡೆಯಲ್ಲಿ ಇಟ್ಟುಕೊಂಡು ಕಾಮದಾಟ ಆಡುತ್ತಿದ್ದಾನೆ. ಅಟ್ಲೀಸ್ಟ್ ಒಂದು ನೀ ಜುಜುಬಿ ಹೆಣ್ಣು, ನೀನೇನು ಮಾಡಿಕೊಳ್ತೀಯ?
ನಿನ್ನ ಗಂಡಸ್ತನಕ್ಕಿಷ್ಟ ಬೆಂಕಿ ಹಾಕ. ಮಾನವಂತರ ಮನೆತನದ ಹೆಣ್ಣನ್ನು ಈ ರೀತಿ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನೋದಕ್ಕೆ ನೋಡ್ತಾ ಇದೆಯಲ್ಲ, ಮುಂದೆ ಒಂದೇ ಹೆಜ್ಜೆ ಇಟ್ಟು ಮುಟ್ಟೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ನಿನ್ನ ಪರಿಣಾಮ ಬೇರೆ ಆಗ್ತಾ ಇದೆ. ಎತ್ತರ.
ಲೇ ಬೆಳಗಿನ ಬಾಲೆ, ತಡ ಮಾಡದೆ ಈ ಹುಡುಗನನ್ನು ಅಪ್ಪಿ ಮುದ್ದಾಡು. ಗುಂಡೇಟಿಗೆ ಬಗ್ಗದ ಗಂಡು ಹುಲಿ ಮುಂದೆ ಕೆಂಡಲಂತ ಮಾತನಾಡಿದೆಯಾ ಹುಚ್ಚು ಸೂಳೆ. ಇನ್ನ ನಿನ್ನ ಶೀಲದ ಕತಿ ಮುಗದೇ ಹೋಯಿತು. ಶೀಲ ಕೊಡಬೇಕು ಒಂದು ಇಲ್ಲ, ಇದೇ ಚಾಕುನಿಂದ ನಿನ್ನ ಎದಿಸೀಳೆ ನಿನ್ನ.
ಈ ಚಾಕುವನ್ನು ತೋರಿಸಿ ಹೆದರಿಸಬೇಡಿ. ಮೊದಲು ಆ ಚಾಕು ಕೊಡಿ ಇಲ್ಲಿ ನನ್ನ ಕೈಯಲ್ಲಿ.
ಲೇ ಗಂಗಾ, ಸೊಮ್ಮನೆ ಹಠ ಮಾಡದೆ ಬಾ, ಅಪ್ಪಿ ಮುದ್ದಾಡು ಬಾ. ಹ್ಮ್ ಹ್ಮ್ ಗಂಗಾ, ಕಲೆಗೆ ಬೆಲೆ ಇಲ್ಲ. ಕೊಂಡಿ ಎಂಬುದು ತಿಂಡಿ ಬಗ ಬಂಡಿ ದೇವನ ಮುಂದೆ ಇಟ್ಟ ಹುಂಡ್ಯದ ಗುಂಡಿ ಇಲ್ಲ ಕಾಂತ, ಕಲೆಗೆ ಬೆಲೆ ಇಲ್ಲ. ನಿನ್ನಂತ ಹೆಣ್ಣಿನ ಸೋಕು ಸೋಕಿದಾಗ ಗಂಡು ಸ್ಥಾನ ಏಳು ಅಂತಸ್ತಿನ ಕಾಮ ಪುಟದೇಳುತ್ತಿದೆ ಗಂಗಾ, ಪುಟದೇಳುತ್ತಿದೆ. ಕಲೆಗೆ ಬೆಲೆ ಇಲ್ಲ ಗಂಗಾ, ಕಲೆಗೆ ಬೆಲೆ ಇಲ್ಲ. ಬಾ, ತಡ ಮಾಡದೆ ಬಾ. ಹಾ, ಕಮಾನ್.
ಅಯ್ಯೋ ಬಾ, ಅಯ್ಯೋ ಬಾ, ತಾಳಲಾರೆ ಸಂಕಟವನ್ನು. ಅ- ಅಮ್ಮ.
ಘಾತವಾಯಿತು.
ಏ ಗೌಡ, ಏನಂದು ಹಾದ್ರಕ್ಕೆ ಹುಟ್ಟಿದ ಹಾದ್ರಗಿತ್ತಿಯ ಮಗನೇ, ಕಂಡ ಕಂಡ ಗರತಿಯರ ಶೀಲವನ್ನು ತಿನ್ನೋದಕ್ಕೆ ನೋಡ್ತಾ ಇದೀಯಲ್ಲ, ಈಗ ಬಾರೋ, ಈ ಹೆಣ್ಣಿನ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನು. ಯಾಕೆ ಮಂಕಾಗಿ ಓಡಿ ಹೋದೆ? ಯಾಕೆ ಈ ಹೆಣ್ಣನ್ನು ಮುಟ್ಟೋದಕ್ಕೆ ಧೈರ್ಯ ಇಲ್ವಾ ನಿನ್ನಲ್ಲಿ? ಬಾರೋ ಬಾರೋ ಬಾ, ಹೆಣ್ಣಿನ ಶೀಲವನ್ನು ಕುಕ್ಕಿ ಕುಕ್ಕಿ ತಿಂದು ನಿನ್ನ ಆಸೆಯನ್ನು ಈಡೇರಿಸಿಕೋ. ಯಾಕೆ ಓಡಿಯೋದೆ? ಬಾರೋ ಬಾರೋ. ಅಮ್ಮ ಅಮ್ಮ, ತಾಳಲಾರೆ ಈ ಸಂಕಟವನ್ನು. ಅಯ್ಯೋ ಅಬ್ಬ, ತಮ್ಮ ಚಂದ್ರಶೇಖರ್, ಸೂರ್ಯ ಸೂರ್ಯ. ಬಟಾಟಿ, ಇದೇನು ಬಟಾಟಿ, ಇದೇನು?
ಏನೋ ಗುದ್ಮುರ್ಗಿ ಗದ್ಲ ಮಾಡಿ ಹೋಗ್ಯಾನ್ರಿ ಅವ್ವಾರ, ಅದಕ್ಕ ಹಿಂಗಾಗೈತಿದು.
ನೋಡು ಕಾನ್ಸ್ಟೇಬಲ್, ಹಣ ಕೇಳಲು ನಮ್ಮ ಮನೆಗೆ ಬಂದಿದ್ದಳು. ನಿಮ್ಮಂತ ಬಡಪಾಯಿಗಳಿಗೆ ಹಣ ಕೊಡುವುದಿಲ್ಲ ಅಂದ ಮೇಲೆ ತಾನಾಗಿ ತಾನೇ ಚಾಕುವಿನಿಂದ ಚುಚ್ಚಿಕೊಂಡು ಅದೇ ಸತ್ತು ಬಿದ್ದಿದ್ದಳು ನೋಡಿ.
ನೋಡಿ ಶ್ರೀಮಂತರೇ, ಅವಳು ತಾನೇ ಚೂರಿಯಿಂದ ಎರಚಿಕೊಂಡು ಸತ್ತಿರಬಹುದು. ಆದರೆ ನಾವು ಬರುವಷ್ಟರಲ್ಲಿ ಯಾರ ಕೈಯಲ್ಲಿ ಚೂರಿ ಇರುವುದೋ ಅವರೇ ಅಪರಾಧಿ ಅಂತ ಕಾನೂನಿನ ಪ್ರಕಾರ ನಾವು ಅರೆಸ್ಟ್ ಮಾಡಲೇಬೇಕಾಗುತ್ತದೆ.
ಸರ್, ನಾನು ಕೊಲೆ ಮಾಡಿಲ್ಲ ಸರ್, ನಾನು ಕೊಲೆ ಮಾಡಿಲ್ಲ.
ನೋಡು ಕಾನ್ಸ್ಟೇಬಲ್, ನಿಜಕ್ಕೂ ನನ್ನ ತಂಗಿ ಕೊಲೆ ಮಾಡಿಲ್ಲ.
ಕೊಲೆ ಮಾಡಲಿ ಬಿಡಲಿ ಅದು ಅದು ಎರಡನೆಯ ವಿಚಾರ. ಈಗ ನಿಮ್ಮ ತಂಗಿ ಮಾತ್ರ ಅಪರಾಧಿ ಸರ್. ಎಲ್ಲಿ ಎಲ್ಲಿ ಎರಡು ಕೈಗಳನ್ನು ಮುಂದೆ ಮಾಡಮ್ಮ, ಬೇಡಿ ತೋರಿಸುತ್ತೇವೆ.
ನೋಡು ಸಾಹೇಬ್, ಈ ನೀನು ಎಷ್ಟು ಕೇಳಿದು ಕೇಳು, ಹಣ ಕೊಡುತ್ತೇನೆ. ಇದು ನನ್ನ ಮನೆತಾನದ ಸ್ವಾಭಿಮಾನದ ವಿಷಯ. ನನ್ನ ತಂಗಿನನ್ನು ಬಂಧಿಸಬೇಡಿ.
ಕಣ್ಣಾರೆ ರಕ್ತ ಹತ್ತಿದ ಚೂರಿ ಕಂಡವರು ಅದೇಂಗೆ ಸುಮ್ಮನೆ ಬಿಡಲು ಬರುತ್ತದೆ ಶ್ರೀಮಂತರೇ? ಅದರ ಇದರ ರಹಸ್ಯ ಏನೆಂಬುದು ನಮ್ಮ ಇಲಾಖೆಯಲ್ಲಿ ವಿಚಾರ ಆದ ಮೇಲೆ ನಿಮ್ಮ ತಂಗಿಗೆ ಬೇಲು ಸಿಗಬಹುದು. ಆಮೇಲೆ ನೀವು ನಮ್ಮ ಇಲಾಖೆಗೆ ಬಂದು ನಮ್ಮ ಸಾಹೇಬರಿಗೆ ಭೇಟಿಯಾಗಿ. ನೀ ನಡಿಯಮ್ಮ.
ಅಯ್ಯಪ್ಪ ದನ್ಯಾರ, ಇದೇನು ಗಾತ ಆತ್ರಿ? ನಾವಿದ್ರ ಒಳಗದೀವು, ನೀವಿದ್ರ ಹೊರಗದಿರಿ. ಈಗ ಸುಮ್ ಸುಮ್ಮನ ಪೊಲೀಸರು ಅವ್ವಾರು ಹಿಡ್ಕೊಂಡು ಹೋದ್ರ ಮುಂದೆ ಹೆಂಗ್ ಮಾಡೋದ್ರಿ? ಇದೊಳ ಜಾತ್ರೆಯಾಗ ನಮ್ಗೆ ದಗದ್ ಹತ್ಕೋತಿರ್ಲ ದನ್ಯಾರ, ಹೆಂಗ್ ಮಾಡೋದಿನ್ನ?
ಲೇ ಬಟಾಟಿ, ನೀನೇನು ಅಂಜಬೇಡ ಮಗನ. ಎಮ್ಮೆದೆ ಎಂಪಿಗಳು ನನ್ನ ಕೈಯಾಗ ಕೆಲಸ ಮಾಡುವಾಗ ನೀನೇಕೆ ಅಂಜುಕೊಳ್ಳುವೆ? ನಮ್ಮ ಗೆಳೆಯನಾದ ನಮ್ಮ ಗೌಡನಿಗೆ ಈ ವಿಷಯವನ್ನು ಹೇಳಿ ನನ್ನ ತಂಗಿನನ್ನು ಬಿಡಿಸಿಕೊಂಡು ಬಂದು ಬಿಡ್ತೀವಿ. ನೋಡು ಬಟಾಟಿ, ನೀನು ನಿನ್ನ ಹೆಂಡತಿ ಮನೆ ಕಡೆ ಜೋಪಾನ. ನಾನು ನಾಲ್ಕು ದಿವಸ ಹುಬ್ಬಳ್ಳಿಗೆ ಹೋಗಿದ್ದೇನೆ. ಹಾ.
ಛೇ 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 ಛೇ, ಕಾಲ ಪೂರ್ತಿ ಕೆಟ್ಟ ಹೊತ್ತು ನೋಡ್ರಿ. ಪಾಪ ಈ ಬಂಗಾರ ಅಂತ ಗಂಗವ್ವ ನಮ್ಮ ದನ್ಯಾರ ಮನೆಗೆ ಬಂದ ಹಣದ ತ್ರಾಸ ಆಗೈತಿ, ರೊಕ್ಕ ಕೊಡ್ರಿ ಅಂತ ಕೇಳಾನ. ನಮ್ಮ ದಣಿ ಇಲ್ಲ ಅಂದಿದ್ದಕ್ಕ ತನ್ನಿಂದ ತಾನ ಚಾಕು ಚುಚ್ಕೊಂಡ್ ಸಾಯ್ಬೇಕಾದ್ರ ಪಾಪಿ ಹೆಣ್ಮಗಳಿಗೆ ಎಷ್ಟು ಹಣದ ತ್ರಾಸ ಬಂದಿರ್ಬೇಕ್ರಿ. ಛೇ ಛೇ ಛೇ, ಇದು ಬಡವರು ಬದುಕು ಕಾಲನ ಅಲ್ರಿ. ಹೋಗಲಿ ಬಿಡ್ರಿ, ಹೆಂಗೋ ಪೊಲೀಸರು ಬಂದ ಪಂಚನಾಮ ಮಾಡ್ಕೊಂಡು ಹೋಗ್ಯಾರ. ಮತ್ತು ಎಲ್ಲಾರು ಹೆಣಾನು ಇಲ್ಲೇ ಬಿಟ್ಟು ಹೋದ್ರ. ಇನ್ನು ಎಲ್ಲಾರು ಬರುತಕ ಇದ್ರದ್ದು ಮನ ಮಾಡೋದು ನಮಗ ಐತ್ರಿ ದಗದ. ಇನ್ನು ಸುಮ್ಮ ಒಂದು ಭಜನ ಹಚ್ಚಿ ಎಲ್ಲ ಮಂದಿಗೆ ಹೊಳೆ ಆಗುತ್ತಕ ಎಷ್ಟ ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟ ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಅಂಡರು ಮಕ್ಕಳಿಗೆ ನನ್ನವರಂದೆಪ್ಪ, ಅಂಡರು ಮಕ್ಕಳಿಗೆ ನನ್ನವರಂದೆಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟ ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟ ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ.